ರೈಲುಗಳ ಮೇಲೆ ಕಲ್ಲು ತೂರಾಟದ ವಿರುದ್ಧ ವಿಶೇಷ ಅಭಿಯಾನದಡಿಯಲ್ಲಿ Bhadravathiಯಲ್ಲಿ ಜನಜಾಗೃತಿ ಕಾರ್ಯಕ್ರಮ ನಡೆಸಲಾಗಿದೆ. BK Prakash PC SMET, Anwar Sadiq SI, SMET ಸಿಬ್ಬಂದಿಯೊಂದಿಗೆ ಭದ್ರಾವತಿಯ ಸರ್ಕಾರಿ ಐಟಿಐ ಕಾಲೇಜಿನಲ್ಲಿ ಜನಜಾಗೃತಿ ಅಡಿಯಲ್ಲಿ ಜಾಗೃತಿ ಅಭಿಯಾನವನ್ನ ನಡೆಸಿದರು. ಕಾಲೇಜಿನ ಪ್ರಾಂಶುಪಾಲರಾದ ಕಾಳಿದಾಸ್ ನಾಯಕ್ ಅವರು ಈ ನಿಟ್ಟಿನಲ್ಲಿ ಏರ್ಪಡಿಸಿದ್ದ ಸಮಗ್ರ ಕಾರ್ಯಕ್ರಮದಲ್ಲಿ ಕಾಲೇಜಿನ 400ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರು ಭಾಗವಹಿಸಿದ್ದರು. ಕಾರ್ಯಕ್ರಮದ ಸಮಯದಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರಲ್ಲಿ ಜಾಗೃತಿ ಮೂಡಿಸಲಾಯಿತು. ರೈಲುಗಳ ಮೇಲೆ ಕಲ್ಲು ತೂರಾಟ ಮತ್ತು ಅದರ ಅನಾರೋಗ್ಯಕರ ಪರಿಣಾಮ, ಅತಿಕ್ರಮಣ ಮತ್ತು ಜೀವಕ್ಕೆ ಅಪಾಯ, ಹಳಿಗಳ ಮೇಲೆ ಕಲ್ಲುಗಳನ್ನು ಇಡುವುದು ಮತ್ತು ಅದು ಉಂಟು ಮಾಡುವ ಭದ್ರತಾ ಬೆದರಿಕೆ ಇತ್ಯಾದಿಗಳ ಬಗ್ಗೆ ಅವರಿಗೆ ಮಾಹಿತಿ ನೀಡಲಾಗಿದೆ.
ಆರ್ಥಿಕವಾಗಿ ನಮ್ಮ ಈ ಟ್ರೈನ್ ವ್ಯವಸ್ಥೆಯು ಈ ನಮ್ಮ ದೇಶಕ್ಕೆ ಒಂದು ಮಹತ್ವದ ಪಾತ್ರವನ್ನು ವಹಿಸಿದೆ. ಏಕತೆ, ಸಮಾನತೆಯನ್ನು ತಂದುಕೊಟ್ಟಿದೆ. ಎಲ್ಲ ಜನರು ಒಂದೇ ಟ್ರೈನ್ಗಳು ಹೋಗ್ಬೋದು. ಇದಕ್ಕೆ ಯಾವ ಜಾತಿ ಭೇದ, ಪಂಗಡ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಪಾರ್ಸಿ ಈ ಒಂದು ಭೇದ ಭಾವ ಇಲ್ಲ. ಎಲ್ಲ ಜನರು ಒಂದೇ ಟ್ರೈನ್ಗೆ ಹೋಗ್ಬೋದು. ಏಕತೆಯನ್ನು ಮೂಡಿಸಿದೆ, ಎಲ್ಲರಲ್ಲಿ ಸಮಾನತೆಯನ್ನು ಮೂಡಿಸಿದೆ. ಅದರಿಂದ ಜಾಸ್ತಿ ಜನರು ಇತ್ತೀಚೆಗೆ ರೈಲನ್ನೇ ತಮ್ಮ ಒಂದು ಸಾರಿಗೆಗೋಸ್ಕರ ರೈಲನ್ನು ಅವಲಂಬಿಸಿದ್ದಾರೆ. ಇಷ್ಟೆಲ್ಲ ಒಂದು ಫೆಸಿಲಿಟಿ ಕೊಟ್ಟಿರುವಂತ ಈ ಒಂದು ರೈಲ್ವೆಗೆ ನಾವು ಇಂದು ಎಲ್ಲರೂ ಕೃತಜ್ಞರಾಗಬೇಕು. ಈಗ ಮುಖ್ಯವಾಗಿ ನಮ್ಮ ಕಾನ್ಸೆಪ್ಟ್ ಏನಂತಂದ್ರೆ, ಮೊದಲು ಹೇಳಿದೆ ನಾನು, ಚಲಿಸುವ ರೈಲುಗಳ ಮೇಲೆ ಕಲ್ಲು ತೂರಾಟದ ವಿರುದ್ಧ ಅಭಿಯಾನ. ನಿಮ್ಮಲ್ಲಿ ಯಾರಾದರೂ ಚಲಿಸುವ ಕಲ್ಲಿನ ಮೇಲೆ ರೈಲು ತೂರಾಟ ಮಾಡಿದ್ದೀರಾ? ಯಾರು ಮಾಡಿದ್ರೆ ಕೈ ಎತ್ತಿ. ಈ ಒಂದು ವೇದಿಕೆಯಲ್ಲಿ ಆಸೀನರಾದಂಥ ನಮ್ಮ ಶ್ರೀಮನ್ ಕಾಳಿದಾಸ್ ನಾಯಕ್ ಪ್ರಿನ್ಸಿಪಲ್ ಸಾಹೇಬರವರೇ ಹಾಗೂ ಶಿಕ್ಷಕ ವೃಂದದವರೇ ಹಾಗೂ ಎಲ್ಲ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಮತ್ತು.